Rashmika Mandanna ಅವರ ನಿವಾಸದ ಮೇಲೆ IT ಇಲಾಖೆ ಅಧಿಕಾರಿಗಳು ದಾಳಿ ಮಾಡಿರುವಂತದ್ದನ್ನ ನಿಮ್ಗೆ ತೋರಿಸ್ತಾ ಇದ್ವಿ. ಒಂದು ತಿಂಗಳಿಂದ ತಯಾರಿಯನ್ನ ನಡೆಸಿದ್ರಂತೆ IT ಇಲಾಖೆಯ ಅಧಿಕಾರಿಗಳು. ಅದ್ನೇ ಯಾಕೆಂದ್ರೆ IT ಇಲಾಖೆ ಅಧಿಕಾರಿಗಳು ಒಂದ್ ಕಡೆ ರೇಡ್ ಅನ್ನ ಮಾಡ್ತಾರೆ ಅಂದ್ರೆ ಅದಕ್ಕೆ ಎಲ್ಲಾ ರೀತಿಯಾದಂತ ಪೂರ್ವ ತಯಾರಿಯನ್ನ ಮಾಡ್ಕೊಂಡಿರ್ತಾರೆ. I T raid ಮಾಡುವಂತಹ ಸಂದರ್ಭದಲ್ಲಿ ಮೂರು ಟ್ಯಾಕ್ಸಿಗಳಲ್ಲಿ ಬಂದಿದ್ದಾರೆ I T ಇಲಾಖೆ ಅಧಿಕಾರಿಗಳು. ಅಂದ್ರೆ ಮೂರು ಟ್ಯಾಕ್ಸಿಯಲ್ಲಿ ಬಂದಿರುವಂತದ್ದು ಅಂದ್ರೆ ಟೋಟಲ್ ಆಗಿ ಒಂಬತ್ತು ಜನ ಬಂದಿರುವಂತದ್ದು I T ಇಲಾಖೆ ಅಧಿಕಾರಿಗಳು. ಇಲ್ಲಿ ಮೇನ್ ಆಗಿ ಕಾಡ್ತಾ ಇರುವಂತಹ ಅನುಮಾನ ಅಂದ್ರೆ ಕ್ಯಾಶ್ ಮೂಲಕ ಇವರು ಸಂಭಾವನೆಯನ್ನ ಪಡೆದಿದ್ದಾರೆ ಅನ್ನೋದು ಅನುಮಾನ ಕಾಡ್ತಾ ಇದೆ. ಕ್ಯಾಶ್ ಪಡೆದು ತೆರಿಗೆಯನ್ನ ವಂಚಿಸಿದ್ದಾರಾ ಅನ್ನುವ ಅನುಮಾನ ಸಹಜವಾಗಿ ಈಗ ಕಾಡ್ತಾ ಇದೆ. ಷೇರು ವ್ಯವಹಾರದ ಮೇಲೂ ಕೂಡ ಅನುಮಾನ ವ್ಯಕ್ತವಾಗಿರುವಂತದ್ದು. ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇದ್ದೆ, ಅವರ ನಿವಾಸದ ಮೇಲೆ ದಾಳಿ ಆಗಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ rashmika mandanna ಅವರು ಒಂದ್ ಕಡೆ ಸಾಕಷ್ಟು ಫೇಮಸ್ ನಟಿಯಾಗಿರೋದ್ರ ಜೊತೆಗೆ ಅವರ ತಂದೆನೂ ಕೂಡ ಉದ್ಯಮಿ ಆಗಿದ್ದಾರೆ. ಅವರ ಒಂದು ಕೊಡಗಿನಲ್ಲಿ ಸಾಕಷ್ಟು ವಾಣಿಜ್ಯ ಮಳಿಗೆಗಳು ಕೂಡ ಇದಾವೆ. ಇನ್ನು ಒಂದ್ ಕಡೆ ಕನ್ವೆನ್ಷನ್ ಹಾಲ್ಗಳು ಕೂಡ ಇರುವಂತದ್ದು. ಅವರ ತಂದೆಯ ವ್ಯವಹಾರದಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆಗಿದೆಯಾ ಅಥವಾ ನಿಜಕ್ಕೂ ಅದು rashmika mandanna ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆನೆ I T ಇಲಾಖೆ ಅಧಿಕಾರಿಗಳು ಈ ಒಂದು ದಾಳಿಯನ್ನ ಮಾಡಿದ್ದಾರೆ. ಹಾಗೆ ಆ, ಕೆಲವೊಂದು ಸಂಭಾವನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಆ ಸಂಭಾವನೆಯ ದಾಖಲೆಯನ್ನ ಕೊಡದಲೆ ಅದಕ್ಕೆ ಸರಿಯಾದಂತ ಆ ಒಂದು I T returns ಅನ್ನ ಸಲ್ಲಿಸದಲೇ ಈ ಒಂದು ದಾಳಿ ಆಗಿದೆಯಾ? ಸಹಜವಾಗಿ ಕಾಡ್ತಾ ಇರುವಂತ ಪ್ರಶ್ನೆಗಳು ಇದು. ಇದೆಲ್ಲದ್ರ ಬಗ್ಗೆನೂ ಕೂಡ ಸ್ಪಷ್ಟನೆಯನ್ನ ಮೋಸ್ಟ್ ಪ್ರಾಬಬ್ಲಿ rashmika mandanna ಅವರೇ ಕೊಡುವಂತ ಸಾಧ್ಯತೆ ಇದೆ. ಈ ರೀತಿಯಾಗಿ ಒಬ್ಬರು ನಟಿಯ ಮನೆಯ ಮೇಲೆ I T ಇಲಾಖೆ ಅಧಿಕಾರಿಗಳು ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಅವರಿಗೆ ಸಾಕಷ್ಟು ಜನ ಅಭಿಮಾನಿಗಳಿರ್ತಾರೆ. ಸೊ ಏನ್ ಆಯ್ತು, ಯಾವ ಕಾರಣಕ್ಕೋಸ್ಕರ ಅನ್ನೋದನ್ನ ಮೀಡಿಯಾ ಮುಂದೆ ಬಂದು rashmika mandanna ಅವರೇ ಮಾತನಾಡುವಂತ ಸಾಧ್ಯತೆ ಕೂಡ ದಟ್ಟವಾಗಿರುವಂತದ್ದು. ಆ ಇನ್ನ I T ಇಲಾಖೆ ಅಧಿಕಾರಿಗಳು ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಅವರ ತಂದೆ ಮತ್ತೆ rashmika mandanna ಅವರು ಕೂಡ ನಿವಾಸದಲ್ಲೇ ಇದ್ರು ಅನ್ನೋದನ್ನ ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು. ಅದ್ರ ಬಗ್ಗೆನೂ ಕೂಡ ಕನ್ಫರ್ಮ್ ಆಗ್ಬೇಕಾಗಿದೆ. ಯಾಕೆಂದ್ರೆ ತುಂಬಾ ಬ್ಯುಸಿ ಸ್ಕೆಡ್ಯೂಲ್ ನಲ್ಲಿ ಅವರು ಆ, ಅಂದ್ರೆ ಮೂವಿಗಳನ್ನ ಮಾಡ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಅವರು ಕೊಡಗಿನಲ್ಲೇ ಇದ್ರ ಅನ್ನುವ ಪ್ರಶ್ನೆ ಇದೆ. ಅದ್ರ ಬಗ್ಗೆನೂ ಕೂಡ ಸ್ಪಷ್ಟತೆ ಸಿಗ್ಬೇಕಾಗಿದೆ. ಇನ್ನು ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಫಿಲಂ ಬ್ಯೂರೋ ಪ್ರತಿನಿಧಿ ಹರ್ಷ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಹರ್ಷ, ಈಗ ಆಲ್ರೆಡಿ ಸಾಕಷ್ಟು ನಟ ನಟಿಯರ ಮೇಲೆ ಕರ್ನಾಟಕದಲ್ಲೂ ಕೂಡ ನಾವು ದಾಳಿ ಆಗಿದ್ದನ್ನ ನೋಡಿದ್ವಿ. ಈಗ ಮತ್ತೊಬ್ಬರು ಫೇಮಸ್ ನಟಿ rashmika mandanna ಅವರ ನಿವಾಸದ ಮೇಲೆ ದಾಳಿ ಆಗಿರುವಂತದ್ದು ಯಾವ ಕಾರಣ ಅಂತ ಅನ್ಸ್ತಾ ಇದೆ? ಏನ್ ಕಾರಣ ಇರ್ಬೋದು ಇಲ್ಲಿ?
ಅತಿ ಕಡಿಮೆ ಅವಧಿಯಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕಂಡಂತಹ ನಟಿ rashmika mandanna ಕೇವಲ ಕನ್ನಡ ಮಾತ್ರ ಅಲ್ಲ, ತಮಿಳು, ತೆಲುಗು ಭಾಷೆಗಳಲ್ಲಿ ಸಹ ಅವರು ನಟಿಸ್ತಾ ಇರುವಂತದ್ದು. ಹಾಗೆ ಅವ್ರು ನಟಿಸಿರುವಂತಹ ಬಹುತೇಕ ಸಿನಿಮಾಗಳು ಸೂಪರ್ ಬ್ಲಾಕ್ ಬಸ್ಟರ್ ಆಗಿ ಹಿಟ್ ಆಗಿರುವಂತಹ ಸಿನಿಮಾಗಳು, ಅತಿ ಹೆಚ್ಚು ಕಲೆಕ್ಷನ್ ಮಾಡಿರುವಂತಹ ಸಿನಿಮಾಗಳು, ದಾಖಲೆ ಬರೆದಿರುವಂತಹ ಸಿನಿಮಾಗಳು. ಕೇವಲ ಕನ್ನಡ ಮಾತ್ರ ಅಲ್ಲ, ತೆಲುಗು ಹಾಗೂ ಇತ್ತೀಚೆಗಷ್ಟೇ ತಮಿಳು ಸಿನಿಮಾದಲ್ಲಿ ಸಹ ನಟಿಸ್ತಾ ಇದ್ದಾರೆ. ಈಗ ಬಹುತೇಕ ಅವರ ಎಲ್ಲಾ ಸಿನಿಮಾಗಳು ಹಿಟ್ ಆಗ್ತಿರೋ ಕಾರಣ, ಹಾಗೆ ಆ ಹಿಟ್ ಸಕ್ಸಸ್ ರೇಟ್ ಹೆಚ್ಚಾದಂಗೆ ಅವರ ರೆಮ್ಯುನರೇಷನ್ ಕೂಡ ಹೆಚ್ಚಾಗ್ತಿರೋ ಈ ಕಾರಣದಿಂದಾಗಿ ಈ ರೀತಿ I T ಕಣ್ಣವ್ರ ಮೇಲೆ ಬಿದ್ದಿರ್ಬೋದು ಅನ್ನೋ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ.
Okay Okay, thank you ಹರ್ಷ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇವಿಷ್ಟುವರೆಗಿನ ಸುದ್ದಿ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.